ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾದಗಿರಿ ಪೊಲೀಸರಿಂದ ಭರ್ಜರಿ ಭೇಟಿ. ಭಿಕ್ಷುಕರ ವೇಷದಲ್ಲಿ ಗಾಂಜಾ ಮಾರಾಟ ಮಾಡ್ತಿದ್ದ ಆರೋಪಿಗಳ ಬಂಧನ. ಮನೆಯಲ್ಲಿ ಗಾಂಜಾ ಬೆಳೆದು ಭಿಕ್ಷೆಯ ಜೋಳಿಗೆಯಲ್ಲಿಟ್ಟು ಮಾರಾಟ ಮಾಡ್ತಿದ್ದ ಆರೋಪಿ ದವಲ್ ಸಾಬ್ ಹಾಗೂ ಈರಮ್ಮ ಪೂಜಾರಿ ಎಂಬಾತರಿಂದ ಗಾಂಜಾ ಮಾರಾಟ. ಹುಣಸಗಿ ಮೂಲದ ದಾವಲ್ ಸಾಬ್ನನ್ನ ಬಂಧಿಸಿದ ಪೊಲೀಸರು. ಬಂಧಿತ ಆರೋಪಿಯಿಂದ 1060 ಗ್ರಾಂ ಗಾಂಜಾ ಜಪ್ತಿ. ಖಚಿತ ಮಾಹಿತಿ ಮೇರೆಗೆ ಗಾಂಜಾ ಬೆಳೆಯುತ್ತಿದ್ದವನ ಮನೆ ಮೇಲೆ ಪೊಲೀಸರ ದಾಳಿ. ಹುಣಸಗಿ ಸಿಪಿಐ ರವಿಕುಮಾರ್ ನೇತೃತ್ವದಲ್ಲಿ ದಾಳಿ. ಈ ಬಗ್ಗೆ ಕೆಂಬಾವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಆರೋಪಿಯಾದ ಹುಣಸಗಿ ಪಟ್ಟಣದ ಫಕೀರ್ ಬಾಬಾ ವೇಷ ಹಾಕೊಂಡು ಭಿಕ್ಷಾಟನೆ ಮಾಡುವ ನೆಪದಲ್ಲಿ ಗಾಂಜಾ ಮಾರಾಟ ಮಾಡ್ತಿದ್ದ. ವರದಿ ರಾಜಕುಮಾರ ರಾಠೋಡ, ನ್ಯೂಸ್ 26 ಕನ್ನಡ, ಯಾದಗಿರಿ.
ಬಂದ.
ಬೈಟ್ ಕೊಡ್ಬೇಕು ನಮ್ಗೆ ರೀ.
ಬೈಟ್ ನಾವು ಕೊಡ್ಲಿಕ್ಕೆ ಆಗಲ್ಲ.
ಸರ್, ಹೆಂಗ್ರಿ ಸರ್?
ಹೆಂಗ್ರಿ ಅಂದ್ರೆ ಹೇಳ್ಬೇಕ್ರಿ, ಅಧಿಕಾರ ಇಲ್ಲ ಕೊಡಲ್ಲ ಏನು ಎಷ್ಟು ಅಷ್ಟು ಆಕ್ಷನ್ ಮಾಡ್ತೀವಿ.
ಇಲ್ಲ ಇಲ್ಲ, ಹಂಗಿಲ್ಲ ಹಂಗಿಲ್ಲ. ಒಂದು ನಿಮಿಷ, ಒಂದು ನಿಮಿಷ.
ಏನು ಕೊಡಲ್ರಿ?
ರಾಹುಲ್ ಇವರೇ ಸರ್.
ನೀವು ಏನನ್ನ ಇದು ಮಾಡಿದ್ರಿ ಸರ್ ನಿಮಗೆ?
ಹಾಂ, ಹೇಳ್ರಿ. ಇಲ್ಲ ಇಲ್ಲ, ನಾವು ನಿಮ್ಗೆ ಆಮೇಲೆ ಬೇಕಾದ್ರೆ FIR ಕಾಪಿನೂ ಕೊಡ್ತೀವಿ.
ನಾವೆಲ್ಲ ಇಂಟಿಮೇಷನ್ ಸಾವಿರ ಕೊಟ್ಟಿರ್ತೀವಿ, ಅವ್ರ ಹತ್ರ ಮಾತಾಡ್ತೀವಿ.
ಇಲ್ಲ, ಹಂಗಲ್ಲ, ರಾಹುಲ್, FIR copy ಕೊಡ್ತೀವಿ ಆಮೇಲೆ.
ಹಾಂ, ಆಯ್ತು ಆಯ್ತು ಸರ್. ಇದು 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 ವಿಡಿಯೋ ಮಾಡ್ಕೊರಿ ಸಿ.
ತಗೋರಿ, ಗಾಡಿ ತಗೋರಿ.
ಮಾಡಿದ್ವಿ, ಒಂದು ಎರಡು ಬೂತ್ ಮಾಡಿದ್ರು ಅವರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.